ಶ್ರೀದೇವಿ, ಶ್ರೀದೇವಿ, ಯಾರು ಕಾಣಿಸ್ತಾ ಇಲ್ವಲ್ಲ? ಮಂಜಿ, ಮಂಜಿ.
ಓ ರವಿ, ಯಾವಾಗ ಬಂದ್ಯೋ? ನಿಮ್ಮ ಅಪ್ಪ ಬರ್ಲಿಲ್ವೇನೋ?
ಈಗ ತಾನೇ ಬಂದೆ ಅಮ್ಮ, ಅಪ್ಪ ಇನ್ನು ಬರುತ್ತೆ ಇವಾಗ ತಿಂಡಿ ತಿಮ್ಮಕ್ಕೆ. ಹಾಂ, ಆಗೈತೆ ತಿಂಡಿ.
ಹೆಂಗಪ್ಪ ಗೊತ್ತಿಲ್ಲ, ನಾನು ಇರ್ಲಿಲ್ಲ, ನಾನು ಎಲ್ಗ ಊರಕ್ಕೆ ಹೋಗಿದ್ದೆ. ಆ, ಅದೇ ನಿನ್ನೆ ಸಹ ಅಡ್ಕೆ ಹಾಕಕ್ಕೆ ಅಡ್ಕೆಗೆ ಮಣ್ಣು ಹಾಕಕ್ಕೆ ಬಂದಿದ್ರಲ್ಲ, ಅವರಿಗೆ ಕೂಲಿ ದುಡ್ಡು ಕೊಟ್ಟು ಬರೋಣ ಅಂತ ಹೋಗಿದ್ದೆ. ಯಾಕಿಲ್ವೇ ನಿನ್ನ ಹೆಂಡತಿ ಮಂಜಿ ಯಾರನು?
ಯಾರು ಇದ್ದಂಗೆ ಕಾಣಿಸ್ತಾ ಇಲ್ಲಮ್ಮ. ಹಾಂ, ತಿಂಡಿ ಮಾಡ್ಯಾವ್ರ ಇಲ್ವೋ?
ಹೌದಾ, ಎಲ್ಲಿ ಹೋದ್ರಿ ಇಬ್ರು? ನಾನು ಎದ್ದಾಗ ಹೋದವಳು, ಈಗ ಬರ್ತಾ ಇದ್ದೀನಿ. ಹಾ ಅತ್ತೆ, ಅತ್ತೆ ಏನಾಯ್ತತ್ತೆ? ಎಲ್ಗ್ ಹೋಗಿದ್ದೆ ಮಂಜಿ? ನಾನಿಲ್ಲೇ ಹೊರಗಡೆಗೆ ಹೋಗಿದ್ದೆ ಅತ್ತೆ. ಆ, ಯಾಕೆ ಅವಳೆಲ್ಗೆ ಹೋದ್ಲು ಶ್ರೀದೇವಿ? ಹಾ, ತಿಂಡಿ ಮಾಡಿಲ್ವ ಇನ್ನೂ? ಅಯ್ಯೋ ಅತ್ತೆ, ಅವ್ರಿಗೆ ಯಾಕೋ ತಲೆನೋವಂತೆ, ರೂಮ್ ಒಳಗೆ ಮನೆ ಕಂಡಿರ್ಬೇಕೇನೋ. ಹಾ, ಇವತ್ತು ನಾನೇ ತಿಂಡಿ ಮಾಡಿದೀನಿ. ಹ್ಮ್, ಪಲಾವ್ ಮಾಡಿದೀನಿ, ಯಾಕೆ ಬರ್ತೀನಿ ಇರ್ರಿ. ಹೌದೇನು, ಅವಳಿಗೆ ಚೆನ್ನಾಗಿಲ್ವಾ? ನೀನೇ ತಿಂಡಿ ಮಾಡ್ದ? ಹ್ಮ್, ಸರಿ ಸರಿ, ಹೋಗು ಆಕೆಂಬರಗ್ ಹೋಗಿ. ಮಾವ ಬರ್ಲಿಲ್ವಾ? ಮಾವ ಈಗ್ಲಾಗ್ಲ ಬರುತ್ತೆ, ಅಯ್ಯಪ್ಪ ಹಾಕ್ಯಂಬರಿವಂತೆ ಬಾ. ಹಾ, ಓ, ಮಾವನು ಬಂದ್ರಲ್ಲ. ಮಾವ ಕುತ್ಕೊಳ್ರಿ, ಹಾ, ತಿಂಡಿ ಹಾಕ ಬರ್ತೀನಿ, ಪಲಾವ್ ಮಾಡಿದೀನಿ, ಕುತ್ಕೊಳ್ರಿ. ಹೋಗು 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 ಹಾಕ್ಯಂಬರೋಗು. ನೀನ್ ತಿಂದ? ನಾನು ತಿಂದಿಲ್ಲ ಅತ್ತೆ ಇನ್ನೂ. ಹಾ ಹೌದಾ, ಸರಿ ಆಯ್ತು, ಹೋಗು ನಿಮ್ಮ ಮಾವನಿಗೂ ರವಿಗೂ ಹಾಕ್ಯಂಬ ಹೋಗು, ಅವರು ತಿಂದು ಹೋಗ್ಲಿ, ಹೊಲ್ತಕ್ಕೆ ಹೋಗ್ಬೇಕು ಜಲ್ದು. ಹಾ ಸರಿ ಅತ್ತೆ, ನಿಮಗೆ ಮೊದ್ಲು ಹಾಕ್ಯಂಬ, ನನ್ಗೆ ಆಮೇಲೆ ಹಾಕೊಂಬರುವಂತೆ. ಹಾ, ಅವರು ಪಾಪ ಹೊಲ್ದಾಗೆ ಕೆಲಸ ಮಾಡೋರು ಬಂದೇರ, ಅವ್ರು ಹೋಗ್ಬೇಕು ಜಲ್ ಜಲ್, ನಿಮ್ಮ ಮಾವನೂ ರವಿನು. ಸರಿ ಆಯ್ತತ್ತೆ. ರವಿ ರೀ ಕುತ್ಕೊಳ್ರಿ.
ಅಮ್ಮ, ಶ್ರೀದೇವಿಗೆ ಏನಾಗಿದೆ? ಏನೋ ತಲೆನೋವು ಅಂತಿದ್ಲು, ಏನು ಮಾತ್ರೆ ಗೀತ್ರೆ ತಂದು ಕೊಡಕ್ಕಿಲ್ವ ಒಂದ ಅಂಗಡಿಗೆ?
ಹಾ, ತಂದು ಕೊಟ್ಟಿದ್ದಾಳೆ ಅನ್ಸುತ್ತೆ ಮಂಜಿ. ನಾನು ಇರ್ಲಿಲ್ಲ ಕಣೋ, ನಾನು ಕೂಲಿಯರ್ಗೆ ದುಡ್ಡು ಕೊಡಕ್ ಹೋಗಿದ್ದೆ, ನಾನು ಇವಾಗ್ಲೇ ಬಂದಿರೋದು, ನನಗೂ ಗೊತ್ತಿಲ್ಲ. ಹಾ ಹಾ, ನೋಡ್ತೀನಿ ಬಿಡು ಏನಾಗೈತೆ ಅಂತ. ನೀನ್ ತಿಂಡಿ ತಿನ್ನು, ತಿಂಡಿ ತಿಂದು ಹೋಗು ನೀನು. ಅವಳು ರೂಮ್ನಾಗೆ ಮನಿಕಂಡವಳಂತೆ, ಅವಳೇನು ಎದ್ದಾಡ್ಸಕ್ ಹೋಗ್ಬೇಡ, ಮಾತಾಡ್ಸಕ್ ಹೋಗ್ಬೇಡ. ಹಾ
ಸರಿ ಅಮ್ಮ, ಆಯ್ತು.
ಮಂಜಿ ತಾಂಬರಿ ಜಲ್ದು. ತೊಳಿ ಮಾವ ತಿನ್ನಿ. ಹಾ, ರವಿ ಮಾವ ನೀವು ತಿನ್ರಿ.
ಲೇ ಜಯಿ, ಯಾರು ಇದನ್ ಮಾಡಿದ್ದು? ಹಾ?
ಯಾಕ್ರಿ ಚೆನ್ನಾಗೈತಾ? ನಮ್ಮ ಮಂಜಿನೇ ಮಾಡಿರೋದು. ಹಾ, ಶ್ರೀದೇವಿಗೇನೋ ಚೆನ್ನಾಗಿಲ್ವಂತೆ, ತಲೆನೋವಂತೆ, ಅದಕ್ಕೆ ಅವಳ ಮನೆ ಕಂಡವಳಂತೆ, ಮಂಜಿನೇ ಮಾಡಿದ್ದು. ಚೆನ್ನಾಗೈತಾ?
ಚೆನ್ನಾಗೈತಾ? ಥೂ, ಒಂದೀಟು ತಿನ್ನಕ್ಕೆ ಆಗ್ತಾ ಇಲ್ಲ. ಉಪ್ಪು ರೋಸು, ಇಷ್ಟೊಂದು ಉಪ್ಪು ಹಾಕೋದು? ಹಾ, ಏ ಮಾಡಕ್ ಬರುತ್ತೋ ಇಲ್ವೋ? ಏನಮ್ಮ ಮಂಜಿ, ಇಷ್ಟೊಂದು ಉಪ್ಪು ಹಾಕ್ತಾರ ಪಲಾವ್ಗೆ ಯಾರಾದ್ರೂ? ಹಾ, ನೋಡ್ಕೊಂಡು ಮಾಡ್ಬೇಕು ತಾನೆ. ಗೊತ್ತಿಲ್ಲ ಅಂತಂದ್ರೆ ನಿಮ್ಮ ಅತ್ತೆ ಕೈಲೋ ಇಲ್ಲ ಶ್ರೀದೇವಿ ಕೈಲೋ ಹೇಳ್ಸ್ಕೊಂಡು ಮಾಡ್ಬೇಕು ತಾನೆ. ಹಿಂಗ ಮಾಡೋದು? ತಿನ್ನಕ್ಕಾಗ್ತಾ ಇಲ್ಲ ನಮಗೆ. ಹಾ.
ಹೌದೇನ್ರಿ ರವಿ, ನಿನಗೂ ಹಂಗೆ ಐತೇನೋ, ಉಪ್ಪು ಜಾಸ್ತಿ ಆಗೈತಾ?
ಹೌದಮ್ಮ, ತುಂಬಾ ಉಪ್ಪಾಗೈತೆ, ತಿನ್ನಕ್ಕಾಗಲ್ಲ ಇದನ್ನ. ಹಾ, ಹಿಂಗ ಮಾಡೋದು? ಇಷ್ಟೊಂದು ಉಪ್ಪು ಹಾಕಿದ್ರೆ ಹಾ, ಅದಕ್ಕೇನು ಅಳತೆ ಬೇಡವಾ? ಥೂ.
ಅಯ್ಯೋ ದೇವ್ರಿ, ಎಲ್ಲಿ ಕೊಡಿಲ್ಲ, ನಾನು ನೋಡ್ತೀನಿ.
ಥೂ ಯಪ್ಪ, ಇದೇನಿದು ಪ್ರೋಸ್ ಆಗೈತೆ. ಲೇ ಮಂಜಿ, ಹಿಂಗೇನೆ ಮಾಡೋದು ಪಲಾವ? ಹೌದಾತೆ, ಅಷ್ಟೊಂದು ಉಪ್ಪಾಗೈತಾ? ಅಯ್ಯೋ ದೇವ್ರಿ, ನಾನು ಚೆನ್ನಾಗೇ ಮಾಡಿದ್ದೆ. ಹಾ, ಚೆನ್ನಾಗಿ ಮಾಡಿದ್ದೆ, ಯಾಕೆ ಇಷ್ಟೊಂದು ಉಪ್ಪಾಗ್ತಿತ್ತು? ತಿಂದು ನೋಡಿದ್ಯಾ ಆದ್ಮೇಲೆ? ಹಾ, ಚೆನ್ನಾಗೈತೋ ಇಲ್ವೋ ಅಂತನಾ ನೋಡಿದ್ಯಾ ಇಲ್ವೋ? ಹಾ ಅತ್ತೆ, ನಾನು ಎಲ್ಲ ಆದ್ಮೇಲೆ ಒಂದ್ಸಲ ನೋಡ್ಬಿಟ್ಟೇನೆ, ಬಾಯಿ ಮುಚ್ಚಿಬಿಟ್ಟು ಚೆನ್ನಾಗಾಗೈತೆ ಅಂತ ಹೇಳಿ ನನಗೆ ನೀರ್ ಕಡೆಗೆ ಹೋಗಂಗಾಯ್ತು, ಅದಕ್ಕೆ ಹೋಗಿದ್ದೆ. ಚೆನ್ನಾಗಾಗಿತ್ತು, ಏನೂ ಆಗಿರ್ಲಿಲ್ಲ, ಉಪ್ಪು ಎಲ್ಲ ಸರಿಯಾಗೇ ಇತ್ತು. ಹಾ, ಹಂಗೂನು ಇನ್ನೊಂದ್ ಸ್ವಲ್ಪ ಕಮ್ಮಿ ಐತೆ ಅನ್ಸ್ತು. ಬಿಡು, ಏನು ಬೇಡ, ಅಳ್ಕೊಂಡ್ರೆ ಆರಿದ್ಮೇಲೆ ಸರಿ ಆಗುತ್ತೆ ಅಂತನ ಉಪ್ಪು ನಾನು ಮತ್ತೆ ಹಾಕ್ಲೂ ಇಲ್ಲ, ಚೆನ್ನಾಗೇ ಇತ್ತತ್ತೆ. ನಾನು ಮಾಡಿದಾಗ ಇದೇನಿದು ಇಷ್ಟೊಂದು ಉಪ್ಪಾಗಿದೆ ಅಂತ ಹೇಳ್ತಾ ಇದೀರಾ? ಹಾ, ನನ್ನ ಕೈಲಿ ನಂಬಕ್ಕಾಗ್ತಾ ಇಲ್ಲ. ನಾನು ಚೆನ್ನಾಗಿ ಮಾಡಿದ್ಮೇಲೆ ನಾನು ಒಂದ್ಸಲ ಒಂದ್ ಸ್ವಲ್ಪ ತಿಂದನು ನೋಡ್ದೆ. ನಾನು ಇದೇ ಮೊದಲನೇ ಸಲ ಅಲ್ವಾ ತಿಂಡಿ ಮಾಡ್ತಾ ಇರೋದು, ಹೆಂಗಿರುತ್ತೋ ಏನೋ ನೋಡೋಣ ಅಂತನ ಸ್ವಲ್ಪ ತಿಂದೆ ಒಂದ್ ಎರಡು ತುತ್ತು, ಚೆನ್ನಾಗೇ ಇತ್ತತ್ತೆ. ಚೆನ್ನಾಗಿದ್ರೆ ನಾವೇನ್ ಸುಳ್ಳು ಹೇಳ್ತಾ ಇದೀವಾ? ನಾನ್ ಸುಳ್ಳು ಹೇಳ್ತಾ ಇದೀನಾ? ಹಾ, ನಿಮ್ಮ ಮಾವ ಸುಳ್ಳು ಹೇಳ್ತಾರ, ರವಿ ಸುಳ್ಳು ಹೇಳ್ತಾನ ಹೇಳು? ಹಾ, ತಿಂದ್ ಬಾ, ನೀನೇನ್ ತಿಂದು ನೋಡ್ಬಾ. ಓ, ಇದೇನಿದು ಪ್ರೋಸ್ ಆಗೈತೆ? ಅಯ್ಯೋ, ನಾನ್ ಮಾಡಿದಾಗ ನಾನ್ ನೋಡಿದಾಗ ಚೆನ್ನಾಗೇ ಇತ್ತತ್ತೆ, ಇದೇನಿದು ಇಷ್ಟೊಂದು ಉಪ್ಪಾಗೈತೆ? ಅಲ್ಲ, ನನಗೂ ಮಾಡಕ್ ಬರುತ್ತೆ ಅತ್ತೆ, ನಮ್ಮ ಅಮ್ಮನ ಮನೆಗೂ ನಾನ್ ಮಾಡಿದೀನಿ ಅಂತ ಅವ್ರ ಮನೆಗೂನು. ಇದೇನ್ ಮೊದಲನೇ ಸಲ ಅಲ್ಲ. ಓ, ಇದೇನತ್ತೆ ಹಿಂಗಾಗೋಯ್ತು? ಇದೇಂಗ್ ಉಪ್ಪು ಜಾಸ್ತಿ ಆಯ್ತು? ನಾನ್ ಸರಿಯಾಗಿ ಮಾಡಿದ್ದೆ ಮಾವ.
ಸರಿಯಾಗಿ ಮಾಡಿದ್ರೆ ಯಾಕಮ್ಮ ಹಿಂಗಾಗುತ್ತೆ? ಹಾಂ, ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು ಏನೇ ಅಡುಗೆ ಮಾಡೋದಾದ್ರೂ. ನಮಗೆ ನೋಡು, ಈಗ ನಾವು ಊಟ ಮಾಡಿ ಬೇಗ ಹೋಗ್ಬೇಕು, ಅಲ್ಲಿ ಕೂಲಿ ಆಳುಗಳು ಬಂದಿರ್ತಾರೆ, ಬೇಗ ತಿಂಡಿ ತಿಂದು ಹೋಗೋಣ ಅಂತ ನಾನು ರವಿ ಬಂದ್ರೆ ನೀನೇನಮ್ಮ ಹಿಂಗೆ ಮಾಡಿದ್ಯಾ? ಹಾಂ, ಥೂ ಹೋಗಮ್ಮ. ರವಿ ಬಾ, ಈ ಹೆಂಗಸ್ರು ನೆಚ್ಕೊಂಡ್ರೆ ನಾವು ಹೋಗೋಕ್ಕಾಗಲ್ಲ, ಕೆಲಸ ಆಗಲ್ಲ ಇಲ್ಲ ಅಂದ್ರೆ. ಹಾಂ, ಅಲ್ಲ ಹಿಂಗೇನು ತಿಂಡಿ ಮಾಡೋದು ಜೈ? ಹಾಂ, ಏ ಬಾ, ನಾವು ಹೋಟ್ಲಾಗೆಲ್ಲ ತಿಂದು ಹೋಗೋಣ. ಇಲ್ಲಿ ಮನೆ ನೆಚ್ಕೊಂಡಿದ್ರೆ ಆಗಲ್ಲ. ನಿನ್ನ ಹೆಂಡ್ತಿ ಚೆನ್ನಾಗಿ ಮಾಡೋಳು ಶ್ರೀದೇವಿ. ನೋಡು ಈ ಹುಡುಗಿ ಅದು ಏನು ಮಾಡೈತೋ ಏನು ಕತ್ತಿಯೋ. ಜೈ, ಮೊದಲು ಅಡುಗೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡು ಇವಳಿಗೆ.
ಅಯ್ಯೋ ಹೋಗ್ಲಿ ಬಿಡ್ರಿ, ಪಾಪ ಏನ್ ಮಾಡಕ್ಕಾಗುತ್ತೆ, ಇನ್ನು ಹೊಸ್ದಾಗ್ ಬಂದಿದ್ದಾಳಲ್ವಾ, ಕಲ್ತ್ಕಂತಾಳೆ. ನಾನು ಹೇಳ್ಕೊಡ್ತೀನಿ, ನೀವೇ ಬೇಜಾರ್ ಮಾಡ್ಕೋಬೇಡ್ರಿ. ಹೋಗ್ರಿ, ಮಧ್ಯಾಹ್ನಕ್ಕೆ ಅಡ್ಗೆ ಮಾಡ್ಕೊಂಡು ನಾನೇ ಅಡ್ಗೆ ಮಾಡ್ಕೊಂಡು ತಾಂಬತ್ತೀನಿ. ಇವಾಗ ಹೋಟ್ಲಾಗೆಲ್ಲ ತಿಂದು ಹೋಗ್ರಿ ಜಲ್ದಿನ. ಹಾ,
ಒಂದ್ಸಲ ಹಿಂಗೆಲ್ಲ ಮಾಡಬೇಡ ಕಣಮ್ಮ, ಅಚ್ಚುಕಟ್ಟಾಗಿ ಏ ಮನಸ್ಸಿಟ್ಟು ಮಾಡೋದು ಕಲ್ತ್ಕ. ಹಾಂ, ಶ್ರೀದೇವಿ ನೋಡಿ ಕಲ್ತ್ಕ ನೀನು.
ಅಯ್ಯೋ ಮಾವ, ಅದ್ ಹೆಂಗೆ ಉಪ್ಪು ಜಾಸ್ತಿ ಆಯ್ತಂತ ಗೊತ್ತಿಲ್ಲ, ನಾನು ಸರಿಯಾಗಿ ಮಾಡಿದ್ದೆ ಮಾವ, ಇದು ಹೆಂಗ್ ಜಾಸ್ತಿ ಆಯ್ತಂತನೂ ಗೊತ್ತಿಲ್ಲ.
ಆಹಾ ಹಾ ಹಾ, ಅದು ಹೆಂಗೆ ಜಾಸ್ತಿ ಆಯ್ತಂತ ನಿನಗೆ ಗೊತ್ತಿಲ್ಲ ಅಂದ್ರೆ ನೀನೇ ತಾನೇ ಮಾಡಿರೋದು. ಮಂಜಿ, ಸ್ವಲ್ಪ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಅಡುಗೆ ಮಾಡೋದು ಕಲ್ತ್ಕ. ಹಾಂ ನೋಡು, ನಾವಿವಾಗ ಹೋಟ್ಲಾಗ ತಿಂದೋಗ್ಬೇಕಾಗೈತೆ, ಮನೆಗೆ ಮಾಡಿದ್ರು. ಹಾಂ ನಡಿಯಪ್ಪ, ನಾವು ಹೋಗೋಣ.
ಸರಿ ಅಣ್ಣ, ಮಾಡ್ತೀನಿ ಬಿಡಿ, ಬೇಜಾರ್ ಮಾಡ್ಕೋಬೇಡಿ, ಏನೋ ತಪ್ಪಾಗೈತೆ. ಏ ಮಂಜಿ, ಏನ್ ಏನ್ ನೀನು ಹಿಂಗ್ ಮಾಡ್ತಾ ಇದೆಯಲ್ಲ? ಚೆನ್ನಾಗಿ ಮಾಡಿ ಹೊಗಳ್ಸ್ಕೋಬೇಕು ಮಾವನ ಹತ್ರನು, ಮನೆಯವ್ರ ಹತ್ರ, ಎಲ್ಲರ ಹತ್ರನು ಅಂತನ ನಾನು ಹೇಳಿದೀನಿ ತಾನಿ. ಹಾ, ಹಿಂಗ ಮಾಡೋದು ನೋಡು, ಶ್ರೀದೇವಿನ ಹೆಂಗ್ ಹೊಗಳುತ್ತಾರೆ, ನಿನ್ನ ಉಗಿತಾ ಇದ್ದಾರೆ. ಒಂದ್ ಅಡಿಗೆ ಮಾಡಕ್ ಬರಲ್ಲ, ಒಂದ್ ತಿಂಡಿ ಮಾಡಕ್ ಬರಲ್ಲ ಅಂತಾನೆ. ಹಾ, ಈಗ ಬೇಜಾರ್ ಮಾಡ್ಕೊಂಡು ಹೋದ್ರು ನಿಮ್ಮ ಮಾವನೂನು ರವಿನೂನು. ಹಾ, ಹಿಂಗಾದ್ರೆ ನೀನು ಈ ಮನೆಗೆ ತಕ್ಕನಾದವಳು ಅಂತನ ಹೆಂಗೆ ನೀನು ನಂಬ್ಸೋದು ಎಲ್ಲರನ್ನೂ? ಹಾ, ಏ ಬಿಡು, ನಾನು ಹೇಳ್ತೀನಿ ಅದಕ್ಕೆ ಅಚ್ಚುಕಟ್ಟಾಗಿ ಅಡಿಗೆ ಮಾಡಮ್ಮ ಅಂತಾನ. ಅಯ್ಯೋ ಅತ್ತೆ, ದೇವರಾಣಿ ಅತ್ತೆ, ನಾನು ಚೆನ್ನಾಗೇ ಮಾಡಿದ್ದೆ. ಎಲ್ಲ ಆದ್ಮೇಲೆ ಒಂದ್ಸಲ ನಾನೇ ತಿಂದು ನೋಡಿದ್ದೆ. ಹ್ಞೂ, ಹೆಂಗಾಗಿತ್ತು ಏನೋ, ನಾನು ಮೊದಲನೇ ಸಲ ತಿಂಡಿ ಮಾಡಿದ್ದೀನಿ, ಆಮೇಲೆ ಹೆಚ್ಚು ಕಮ್ಮಿ ಆದ್ರೆ ಬೈಸ್ಕೋಬೇಕಾಗುತ್ತೆ ಅಂತ ನಾನು ತಿಂದು ನೋಡಿದ್ದೆ ಅತ್ತೆ. ಇಷ್ಟೊಂದು ಉಪ್ಪು ಆಗಿರ್ಲಿಲ್ಲ, ಇನ್ನು ಹೆಂಗೂ ಒಂದ್ ಸ್ವಲ್ಪ ಉಪ್ಪು ಕಡಿಮೆನೇ ಇತ್ತು. ಹೋಗ್ಲಿ ಬಿಡು, ಉಪ್ಪು ಕಡಿಮೆ ಇದ್ರೂ ಪರವಾಗಿಲ್ಲ, ಆರ್ಕೊಂಡ್ಮೇಲೆ ಸರಿ ಆಗುತ್ತೆ ಅಂತ ಸುಮ್ಮನಾಗಿದ್ದೆ. ಇದು ಹೆಂಗ್ ಇಷ್ಟೊಂದು ಉಪ್ಪಾಯ್ತು ಅಂತಾನೂ ಗೊತ್ತಿಲ್ಲ ಅತ್ತೆ. ನೀನ್ ಸರಿಯಾಗಿ ಮಾಡಿದ್ದ? ಹಾ, ತಿಂದು ನೋಡಿದ್ದ ನೀನು ಆದ್ಮೇಲೆ? ಹೌದತ್ತೆ, ನಿಜವಾಗ್ಲೂ ತಿಂದು ನೋಡಿದ್ದೆ. ಇದು ಹೆಂಗಾಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ಮಾಡ್ಬಿಟ್ಟು ಒಂದ್ ಸ್ವಲ್ಪ ತಿಂದು ನೋಡಿ ಸರಿಯಾಗಿದೆ ಬಿಡು. ಮಾವನು ಮಾವ ನಮ್ಮ ಮನೆಯವರು ಆಮೇಲೆ ರವಿ ಅಣ್ಣ ಬಂದ್ಮೇಲೆ ಓ ಹಾಕೊಡೋಣ ತಿಂತಾರೆ, ಅತ್ತೆನೂ ಬಂದ್ಬಿಡ್ಲಿ, ಎಲ್ಲ ಊರಕ್ಕೆ ಹೋಗೈತೆ ಅಂತ ಹೇಳಿ ಹೊರಗಡೆಗೆ ಹೋಗಿ ಬರೋಣ ಅಂತ ಹೋದೆ. ನೀನ್ ಚೆನ್ನಾಗಿತ್ತಲ್ಲ ಅಂತ ಹೇಳಿ ಮಾವನು ರವಿ ಅಣ್ಣನು ಬಂದಿದ್ರಲ್ವಾ, ಹಾಕೊಟ್ಟೆ ನೀವು ಹೇಳಿದಕ್ಕೆ. ಆದ್ರೆ ಇದು ಇಷ್ಟೊಂದು ಉಪ್ಪಾಗುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ ಅತ್ತೆ. ನಿಜವಾಗ್ಲೂ ಅತ್ತೆ, ದೇವರಣೆಗೂ ನಾನು ಸರಿಯಾಗಿ ಮಾಡಿದ್ದೆ. ಓ ಹೌದಾ? ಹಂಗಾದ್ರೆ ಯಾರೋ ಬ್ಯಾರೆಯವರು ಉಪ್ಪ ಹಾಕಿದಾರೆ ಅನ್ಸುತ್ತೆ ಈ ತಿಂಡಿಗೆ. ಹಾ, ನೀನು ಎಲ್ಲ ಮಾಡಿಟ್ಟು ಒಂದಿಷ್ಟು ತಿಂದು ನೋಡಿ ಹೋಗಿದ್ಯಾ? ಮನೆಯಾಗ ಯಾರಿದ್ರೇಳು ನಿನ್ ಹೊರಗಡೆಗೆ ಹೋದಾಗ? ಇನ್ಯಾರು ಇರ್ಲಿಲ್ಲ ಅತ್ತೆ, ಶ್ರೀದೇವಿ ಅಕ್ಕನೇ ಹುಷಾರಿಲ್ಲ ತಲೆನೋವು ಅಂತ ನಾ ರೂಮ್ನಾಗೆ ಮನೆ ಕಂಡಿದ್ರು. ನಾನು ಹೊರಗಡೆಗೆ ಹೋಗಿ ಬರ್ತೀನಿ ಕಣಕ್ಕ ಅಂತ ಹೇಳಿ ಹೇಳು ಹೋದೆ. ಹೇಳು ಹೋಗಿ ಇವಾಗ್ಲೇ ಅವರೆಲ್ಲ ರವಿ ಅಣ್ಣ ಮತ್ತೆ ಮಾವ ಬಂದಿದ್ರಲ್ಲ, ಅವಾಗ್ಲೇ ನಾನು ಬಂದಿದ್ದು. ಹಾ, ಅವರೊಬ್ಬರೇ ಇದ್ದಿದ್ರು, ಇನ್ಯಾರು ಇರ್ಲಿಲ್ಲ, ಅಜ್ಜಿನೂ ಇರ್ಲಿಲ್ಲ, ಯಾರು ಇರ್ಲಿಲ್ಲ. ಓ ಹೌದಾ? ಹಂಗಾದ್ರೆ ಇದು ಅವಳದೇ ಕಿತಾಪತಿ ಅನ್ಸುತ್ತೆ. ಹಾ, ಆ ಶ್ರೀದೇವಿದು. ಹಾ ಹೌದಾ? ಅವ್ರು ಯಾಕೆ ಹಿಂಗ್ ಮಾಡ್ತಾರೆ? ಹಾ, ಯಾಕೆ ಅಂದ್ರೆ ನೀನು ಈ ಮನೆಯವರ ಎದುರಿಗೆ ಎಲ್ಲರ ಎದುರಿಗೂ ಕೆಟ್ಟೋಳಾಗ್ಬೇಕಲ್ಲ. ಹಾ, ಅದಕ್ಕೆ ನೀನ್ ಮಾಡಿರೋ ತಿಂಡಿಗೆ ಉಪ್ಪ ಸುರ್ದಿದ್ದಾಳ ಅವಳು. ಹಾ, ಯಾರು ಇರ್ಲಿಲ್ವಲ್ಲ ಮನೆಯಾಗೆ, ಉಪ್ಪು ಸುರ್ದ್ರೆ ಮಾವನು ಆಮೇಲೆ ರವಿನು ಅಜ್ಜಿ ಎಲ್ಲರೂ ಬೈತಾರೆ ನಿನ್ನ ಅಂತನ ಅವಳ ಪ್ಲಾನ್. ಹಾ ನೋಡು, ಅವಳು ಒಳ್ಳೆಯವಳು ಅಂತ ಹೇಳ್ತಿದ್ದಲ್ಲ, ನಿನಗೇನೆ ಸರಿಯಾಗಿ ಮಾಡಿದ್ಲು ನೋಡು, ಎಲ್ಲರ ಹತ್ರನೂ ಮಕ್ಕು ಗಿಸ್ಕಮಂಗ್ ಮಾಡಿದ್ಲು, ಹಿಂಗೆ ತಿಂಡಿ ಮಾಡಾಕದ್ದು ಅಂತಾನ. ನೀನು ಅವಳನ್ನ ನಂಬ್ತೀಯ, ಅವಳು ಒಳ್ಳೆಯವಳು ಅಂತ ಹೇಳ್ತೀಯ. ನೋಡು ಎಂತ ಕೆಲಸ ಮಾಡಿದಾಳೆ, ಹುಷಾರಿಲ್ಲ ಅಂತನ ತಲೆನೋವು ಅಂತ ಮನಿಕಂಡು ನಿನಗ್ ತಿಂಡಿ ಮಾಡಕ್ ಬಿಟ್ಟು ನೀನ್ ಮಾಡಿರೋ ತಿಂಡಿಗೆ ಉಪ್ಪು ಬೆರ್ಸಿದಾಳೆ ನೀನು ಹೊರಗಡೆಗೆ ಹೋಗಿ ಬರೋ ಅಷ್ಟರಲ್ಲಿ. ಹಾ ಅಯ್ಯೋ ದೇವ್ರಿ, ಶ್ರೀದೇವಿ ಅಂತವಳ? ನಾನೇನೋ ಭಾರಿ ಒಳ್ಳೆಯವಳು ಅನ್ಕೊಂಡಿದ್ದೆ, ಈ ತರ ಯಾಮಾರಿಸ್ತಾಳೆ ಅಂತ ಗೊತ್ತಿರ್ಲಿಲ್ಲ ಬಿಡು. ಅಲ್ಲ, ನಾನ್ ಮಾಡಿರೋ ತಿಂಡಿಗೆ ಇಷ್ಟೊಂದು ಉಪ್ಪಾಕದ, ಮನೆಯವ್ರ ಹತ್ರ ನನ್ ಬೈಸಕ್ಕೆ ಕೆಟ್ಟೋಳನ್ ಮಾಡಕ್ಕೆ ನೋಡ್ದಂಗಾರೆ ತಲೆನೋವು ಅಂತ ಹೇಳಿ ನಾಟಕ ಮಾಡ್ಕೊಂಡು ಮನಿಕೊಂಡಿರೋದ ರೂಮ್ ಒಳಗೆ. ಹಾ, ನಾನು ಹೇಳ್ತಿದ್ದೆ ತಾನೇ, ಅವಳನ್ನ ನಂಬಕ್ ಹೋಗ್ಬೇಡ, ಅವಳ ಮಾತು ನಂಬಕ್ ಹೋಗ್ಬೇಡ, ಅವಳು ಯಾಮಾರಿಸ್ತಾಳೆ, ಹಿಂಗೆ ಒಳ್ಳೆ ಮಾತಾಡಿ ಎಲ್ಲಾರನ್ನು ಯಾಮಾರ್ಸಿದಾಳೆ, ನಿನ್ನೂ ಯಾಮಾರಿಸಿ ಸರಿಯಾಗಿ ತಂದಿಕ್ತಾಳೆ ಅಂತ ಹೇಳ್ತಿದ್ದೆ ನಾನು. ನೀನ್ ನೋಡು ನಂಬಿ ಅವಳ ಜೊತೆಗೆ ಇದ್ದಿದ್ದಕ್ಕೆ ನೋಡು ಇವತ್ತು ಎಂತ ಕೆಲಸ ಮಾಡಿದಾಳೆ. ಹಾ, ನಿಮ್ಮ ಮಾವನ ಹತ್ರ ಉಗಿಸ್ಕೊಂಡೆ ನೀನು, ಅವಳು ಒಳ್ಳೆಯವಳಾದ್ಲು. ಶ್ರೀದೇವಿ ಮಾಡ್ದಂಗೆ ಮಾಡದ ನೋಡಿ ಕಲ್ತ್ಕಂತನ ಹೇಳು ಹೋದ್ರು. ಅಯ್ಯೋ ದೇವ್ರಿ, ಅಲ್ಲ ಆ ಶ್ರೀದೇವಿ ಯಾಕೆ ಈ ತರ ಹಿಂಗೆಲ್ಲ ಉಪ್ಪೆಲ್ಲ ಹಾಕಿ ಹಿಂಗೆ ತಿಂಡಿ ಎಲ್ಲ ಅಧ್ವಾನ ಮಾಡ್ಬೇಕು? ನನ್ನ ಮೇಲೆ ಸಿಟ್ಟಿದೆ, ನನ್ನ ಮೇಲೆ ಮಾತಾಡಿ ಬಗೆಹರಿಸ್ಕೊಂಬ್ಲಿ, ಅದೇನಿದ್ರು ನಾನೇ ನಾನು ಬಂದಿರೋದ್ರಿಂದ ಏನು ಅವ್ರಿಗೆ ತೊಂದ್ರೆನಾ? ಯಾಕತ್ತೆ ಹಿಂಗ್ ಮಾಡ್ಬೇಕು? ಹಾ, ನಾನು ಒಳ್ಳೆಯವರು ಅನ್ಕೊಂಡಿದ್ದೆ. ಹಂಗೇನೆ ನಾನು ಒಳ್ಳೆಯವಳಂತಾನೆ ಅನ್ಕೊಂಡಿದ್ದೆ ಅವಳು ಹೊಸ್ದಾಗ್ ಮದ್ವೆ ಆಗಿ ಬಂದಾಗ. ನಾನು ಯಾಕೆ ಅವಳನ್ನ ಹಾ ಆ, ಸೊಸೆ ಅಂತ ಇನ್ನೂ ಒಪ್ಕೊಂಡಿಲ್ಲ ಹೇಳು. ಇದಕ್ಕೆ ಕಿತಾಪತಿ ಹೆಂಗ್ಸು ಅವಳು. ಅದಕ್ಕೇನೆ ನನಗೇನು ನನ್ನ ಮಗ ಮದುವೆ ಮಾಡ್ಕೊಂಡ್ ಬಂದಿರೋದ್ರಿಂದ ಏನ್ ಬೇಜಾರೇನು ಇಲ್ಲ. ಆದ್ರೆ ಅವಳು ಒಳಗೊಂದು ಹೊರಗೊಂದು, ಅದಕ್ಕೆ ಅವಳ ಮೇಲೆ ನನಗೆ ನಂಬಿಕೆ ಇಲ್ಲ. ನಿನಗೂ ಅದಕ್ಕೆ ಹೇಳಿದ್ದು ಅವಳ ಬಗ್ಗೆ ಎಲ್ಲ ಮದುವೆಗೂ ಮುಂಚೆಲೆ. ಆದ್ರೆ ನೀನೇನೆ ನನ್ನ ಮಾತು ನಂಬ್ದಲೇನೆ ಅವಳು ಮಾಡಿದ್ದೆಲ್ಲನ ಸರಿ, ಅವಳು ಒಳ್ಳೆಯವಳು ಅಂತ ನಾನು ನಂಬದೆ. ನಂಬಿದ್ಕೆ ನೋಡು ಸರಿಯಾಗಿ ಕುತ್ತಿಗೆ ಕೊಯ್ದ್ಲು. ಹಾ ಅಯ್ಯೋ ಅತ್ತೆ, ನಾನ್ ನಂಬಿ ಮೋಸ ಹೋದೆ ಅನ್ಸುತ್ತೆ. ಅಲ್ಲ, ಶ್ರೀದೇವಿಗೆ ಯಾಕೆ ಇಂಥ ಹೊಟ್ಟೆ ಉರಿ ನನ್ನ ಮೇಲೆ? ಹಾ ಇರು ಕೇಳ್ತೀನಿ ಕರ್ದು. ಕೇಳು ಕೇಳು. ಹಾ ಯಾಕೆ ಹಿಂಗ್ ಮಾಡಿದ್ಲು ಅಂತನ. ಹೋಗು ರೂಮಳ ಮನಿ ಕಂಡವಳೇನೋ ಎದ್ದಾಡ್ಸ್ಕೊಂಡು ಕರ್ಕ ಬರೋಗು. ಹಾ ಅವಳೇ ತಿನ್ಲಿ ಇದನ್ನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.